ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತು ನಾನೊಂದು ಮಂತ್ರವನ್ನ ಹೇಳೋಕ್ ಹೊರ್ತಿದ್ದೀನಿ. ಈ ಮಂತ್ರ ನಿಮ್ಮ ಗಿಡಗಳನ್ನ ರಾಕೆಟ್ ವೇಗದಲ್ಲಿ ಬೆಳೆಸುತ್ತೆ. ಆದ್ರೆ ಹೌದು, ಕೇಳಿದ್ದು ನಿಜ. ಒಂದೇ ಒಂದು ಸಣ್ಣ ತಪ್ಪು, ಕೇವಲ ಒಂದು ಸಣ್ಣ ತಪ್ಪು, ಗಿಡಕ್ಕೆ ಸಂಜೀವಿನಿಯಾಗಬೇಕಿದ್ದ ಇದೇ ಮಂತ್ರ ಯಮಪಾಶವಾಗಿ ಬಿಡಬಹುದು. ಅದಕ್ಕೆ ಹೇಳ್ತಿದ್ದೀನಿ, ದಯವಿಟ್ಟು ಅರ್ಧಂಬರ್ಧ ನೋಡಿ ಆಮೇಲೆ ಪೂರ್ತಿ ನಷ್ಟ ಮಾಡ್ಕೋಬೇಡಿ. ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಈ ಜ್ಞಾನ ಇದೆಯಲ್ಲ, ಇದನ್ನ ಸರ್ಕಾರ ನಿಮ್ಗೆ ಹೇಳಲ್ಲ. ದೊಡ್ಡ ದೊಡ್ಡ ಕಂಪನಿಗಳು ಇದನ್ನ ಮಾರೋದಿಲ್ಲ. ಯಾವ ಅಂಗಡಿಯಲ್ಲೂ ಇದು ಸಿಗೋದಿಲ್ಲ. ಯಾಕೆ ಗೊತ್ತಾ? ಸಿಂಪಲ್. ರೈತರು ಸ್ವಾವಲಂಬಿಗಳಾದ್ರೆ ಅವರ ವ್ಯಾಪಾರಕ್ಕೆ ಹೊಡೆತ ಬೀಳುತ್ತಲ್ವಾ, ಅದಕ್ಕೆ ಈ ಸತ್ಯವನ್ನ ಮುಚ್ಚಿಡಲಾಗುತ್ತೆ. ಆದ್ರೆ ನಮ್ಮ ಹಿರಿಯರಿಗೆ, ನಮ್ಮ ಅಜ್ಜ ಮುತ್ತಜ್ಜರಿಗೆ ಇದೇ ಬೂದಿ ಬಂಗಾರಕ್ಕಿಂತ ಜಾಸ್ತಿ ಬೆಲೆ ಬಾಳ್ತಿತ್ತು. ಯಾಕಂದ್ರೆ ಅವ್ರಿಗಿದ್ರ ಹಿಂದಿನ ನಿಜವಾದ ಶಕ್ತಿ, ಆ ರಹಸ್ಯ ಗೊತ್ತಿತ್ತು. ಹಾಗಾದ್ರೆ ಬನ್ನಿ, ನಮ್ಮ ಪೂರ್ವಜರ ಆ ಜ್ಞಾನದ ಬುತ್ತಿಯನ್ನೊಮ್ಮೆ ಬಿಚ್ಚಿ ನೋಡೋಣ. ಅವರು ಯಾಕೆ ಮತ್ತು ಮುಖ್ಯವಾಗಿ ಹೇಗೆ ಈ ಬೂದಿಯನ್ನ ಬಳಸ್ತಿದ್ರು ಅಂತ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಹಿರಿಯರು ಯಾವ ಅಗ್ರಿಕಲ್ಚರ್ ಡಿಗ್ರಿ ಮಾಡಿರ್ಲಿಲ್ಲ. ಆದ್ರೆ ಅವರಿಗೆ ಮಣ್ಣಿನ ನಾಡಿಮಿಡಿತ ಚೆನ್ನಾಗಿ ಅರ್ಥ ಆಗಿತ್ತು. ಅವರು ಒಲೆಯಿಂದ ತೆಗೆದ ಬೂದಿಯನ್ನ ತಗೊಂಡು ಹೋಗಿ ನೇರವಾಗಿ ಗಿಡದ ಬುಡಕ್ಕೆ ಸುರಿತಾನೇ ಇರ್ಲಿಲ್ಲ. ಇಲ್ಲ, ಖಂಡಿತ ಇಲ್ಲ. ಅವರಿಗೆ ಗೊತ್ತಿತ್ತು ಹಸಿ ಬೂದಿ ವಿಷ ಅಂತ, ಅದು ಮಣ್ಣನ್ನ ಸುಡುತ್ತೆ ಅಂತ. ಅದಕ್ಕೆ ಅವರು ಅದಕ್ಕೊಂದು ಸಂಸ್ಕಾರ ಮಾಡ್ತಿದ್ರು. ಅಂದ್ರೆ ಏನಪ್ಪಾ ಅಂಡ್ಲೆ, ಆ ಬೂದಿಯನ್ನ ಕೊಟ್ಟಿಗೆ ಗೊಬ್ಬರದ ರಾಶಿಯಲ್ಲಿ ಹೂತಿಟ್ಟು ಅದು ತಣ್ಣಗಾಗಿ ಮಾಗಿ ತನ್ನ ಶಕ್ತಿ ಬದಲಾಯಿಸ್ಕೊಂಡ ಮೇಲೇನೆ ಹೊಲಕ್ಕೆ ಬಳಸ್ತಿದ್ರು. ವೇದಗಳ ಕಾಲದಿಂದಲೂ ಅಗ್ನಿಹೋತ್ರದ ಬೂದಿಯನ್ನ ಹೊಲಗಳಿಗೆ ಹಾಕಿ ಅದ್ಭುತ ಇಳುವರಿ ತೆಗೀತಿದ್ರು. ಯಾಕಂದ್ರೆ ಅದ್ರಲ್ಲಿ ಬರೀ ಪೊಟ್ಯಾಷ್ ಅಷ್ಟೇ ಅಲ್ಲ, ಕ್ಯಾಲ್ಶಿಯಂ ಸೇರಿ ಹದಿನಾರು ತರದ ಖನಿಜಗಳಿತ್ತು. ಆದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಯಾವಾಗ ಈ ಕೆಮಿಕಲ್ ಗೊಬ್ಬರವಂತೋ ನಮ್ಮ ಹಿರೀಕರ ಈ ಅಮೂಲ್ಯ ಜ್ಞಾನ ಮರೆತೇ ಹೋಯ್ತು. ಆದ್ರೆ ಇವತ್ತು ನಾವು ಅದನ್ನೇ ವಿಜ್ಞಾನದ ಜೊತೆ ಸೇರ್ಸಿ ಮತ್ತೆ ವಾಪಸ್ ತರ್ತಾ ಇದೀವಿ. ಹಾಗಾದ್ರೆ ನಮ್ಮ ಹಿರಿಯರಿಗೆ ಗೊತ್ತಿದ್ದ ಆ ಸತ್ಯವಾದ್ರೂ ಏನು? ಯಾಕೆ ಅವರು ಹಸಿ ಬೂದಿಯನ್ನ ನೇರವಾಗಿ ಬಳಸೋಕೆ ಅಷ್ಟು ಹೆದರುತ್ತಿದ್ರು? ಅದರಿಂದಾಗೋ ಅನಾಹುತವಾದ್ರೂ ಏನು? ಇದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹಸಿ ಬೂದಿ ಅಂದ್ರೆ ಅದು ಪಕ್ಕಾ ಕ್ಷಾರೀಯ. ಅಂದ್ರೆ ನಾವು ತಾಂಬೂಲಕ್ಕೆ ಹಾಕೋ ಸುಣ್ಣ ಇರುತ್ತಲ್ಲ, ಅದರ ಹಾಗೆ. ಆ ಸುಣ್ಣವನ್ನ ನೇರವಾಗಿ ನಾಲಿಗೆ ಮೇಲೆ ಇಟ್ರೆ ಏನಾಗುತ್ತೆ ಊಹಿಸಿ? ಬಾಯಿ ಪೂರ್ತಿ ಸುಟ್ಟೋಗುತ್ತೆ ಅಲ್ವಾ? ಸೇಮ್ ಟು ಸೇಮ್. ಇದೇ ರೀತಿ ಹಸಿಬೂದಿ ಗಿಡದ ಎಳೆ ಬೇರುಗಳನ್ನ ಸುಟ್ಹಾಕತ್ತೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಇದ್ರ ಪಿಎಚ್ ಲೆವೆಲ್ ಹನ್ನೊಂದಕ್ಕಿಂತ ಜಾಸ್ತಿ ಇರುತ್ತೆ. ಅಂದ್ರೆ ನಾವು ಬಟ್ಟೆ ತೊಳೆಯಕ್ಕೆ ಬಳಸೋ ಸೋಪು, ಬ್ಲೀಚ್ ಇರುತ್ತಲ್ಲ, ಅದಕ್ಕಿಂತನೂ ಪವರ್ಫುಲ್, ಅಷ್ಟೊಂದು ಅಪಾಯಕಾರಿ ಇದು.
ಇದನ್ನ ನೇರವಾಗಿ ಮಣ್ಣಿಗೆ ಹಾಕಿದ್ರೆ ಮೊದಲು ಗಿಡದ ಬೇರುಗಳು ಸುಟ್ಟು ಹೋಗ್ತಾವೆ. ಎರಡನೇದಾಗಿ ಮಣ್ಣಿನ ಜೀವನಾಡಿಯಾಗಿರೋ ಎರೆಹುಳು, ಉಪಕಾರಿ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗ್ತಾವೆ. ಕೊನೆಗೆ ಗಿಡ ಶಾಕ್ಗೆ ಹೋಗಿ ಬೆಳೆಯೋದನ್ನೇ ನಿಲ್ಸ್ಬಿಡುತ್ತೆ. ಹಾಗಂದ ಮಾತ್ರಕ್ಕೆ ಬೂದಿಯನ್ನ ಬಳಸ್ಲೇಬಾರದು ಅಂತಾನಾ? ಖಂಡಿತ ಇಲ್ಲ, ಬಳಸ್ಬೇಕು. ಆದ್ರೆ ಹಸಿಯಾಗಿ ಅಲ್ಲ, ಅದನ್ನ ಹುದುಗಿಸಿ ಬಳಸ್ಬೇಕು. ಹಾಹಾ, ಇಲ್ಲೇ ಇದೆ ನೋಡಿ ಅಸಲಿ ಮ್ಯಾಜಿಕ್. ಫರ್ಮೆಂಟೇಷನ್ ಅಂದ್ರೆ ಹುದುಗುಸುವಿಕೆ. ಇದೊಂದು ಅದ್ಭುತ ಪ್ರಕ್ರಿಯೆ. ಇದು ವಿಷವನ್ನ ಅಮೃತವಾಗಿ ಬದಲಾಯಿಸುತ್ತೆ. ವಿಜ್ಞಾನದಲ್ಲಿ ಇದಕ್ಕೊಂದು ಹೆಸರಿದೆ, ಕೀಲೇಷನ್ ಅಂತ. ಅಯ್ಯೋ, ಹೆಸರು ಕೇಳಿ ಹೆದರಬೇಡಿ, ಇದರರ್ಥ ತುಂಬಾ ಸಿಂಪಲ್. ಈಗ ನೋಡಿ, ಬೂದಿಯಲ್ಲಿರೋ ಖನಿಜಗಳು ಕಲ್ಲು ಥರ ಗಟ್ಟಿ ಇರ್ತವೆ. ಅದನ್ನ ಗಿಡ ನೇರವಾಗಿ ತಿನ್ನೋಕಾಗಲ್ಲ. ಕೀಲೇಷನ್ ಅಂದ್ರೆ ಏನಿಲ್ಲ, ನಮ್ಮ ಸೂಕ್ಷ್ಮಾಣುಜೀವಿಗಳಿದಾವಲ್ಲ, ಅವೇ ಆ ಗಟ್ಟಿ ಊಟವನ್ನ ಜಗಿದು ಮೆತ್ತಗೆ ಮಾಡಿ ರೆಡಿ ಮಾಡಿ ಗಿಡದ ಬಾಯಿಗೆ ಇಡೋದಷ್ಟೇ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಮೊದಲಿಗೆ ನಾವು ನೀರಿಗೆ ಬೆಲ್ಲ ಹಾಕ್ತೀವಲ್ಲ, ಆವಾಗ ನೀರಿನಲ್ಲಿ ಮಲಗಿದ್ದ ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು ಗುಡ್ ಮಾರ್ನಿಂಗ್ ಅಂತ ಎದ್ದು ಕೂರ್ತವೆ. ಆಮೇಲೆ ಅವು ಆ ಬೆಲ್ಲವನ್ನ ತಿಂದು ಸೌಮ್ಯವಾದ ಆಸಿಡ್ಗಳನ್ನ ಬಿಡುಗಡೆ ಮಾಡ್ತವೆ. ಈ ಆಸಿಡ್ಗಳು ಬೂದಿಯಲ್ಲಿರೋ ಕಲ್ಲಿನಂತ ಖನಿಜಗಳನ್ನ ಕರಗಿಸ್ಬಿಡ್ತವೆ. ಅಷ್ಟೇ, ಈಗ ಗಿಡಗಳು ಕುಡಿಯೋಕೆ ಒಂದು ರೆಡಿಮೇಡ್ ಪೌಷ್ಟಿಕ ಜ್ಯೂಸ್ ತಯಾರಾಗಿರುತ್ತೆ. ಅದಕ್ಕೇನೆ ಇದನ್ನ ಗಿಡಗಳಿಗೆ ಹಾಕೋ ಗ್ಲೂಕೋಸ್ ಡ್ರಿಪ್ ಅಂತ ಕರೆಯೋದು. ನಾವು ಕೊಟ್ಟ ಪೋಷಕಾಂಶಗಳು ಡೈರೆಕ್ಟಾಗಿ ಯಾವುದೇ ಅಡೆತಡೆ ಇಲ್ಲದೆ ಸೀದಾ ಬೇರುಗಳಿಗೆ ತಲುಪುತ್ತೆ. ಇದೇ ಇದರ ವೇಗದ ರಹಸ್ಯ. ಒಂದು ಕಡೆ ನಮ್ಮ ರಾಸಾಯನಿಕ NPK ಗೊಬ್ಬರ, ಅದು ಗಿಡಕ್ಕೆ ಸಿಗ್ಬೇಕಾದ್ರೆ ಏಳರಿಂದ ಹದಿನಾಲ್ಕು ದಿನ ಬೇಕು. ಇನ್ನೊಂದ್ ಕಡೆ ನಮ್ಮ ಈ ಬೂದಿಯ ಟಾನಿಕ್ ಕೇವಲ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯಲ್ಲೇ ರಿಸಲ್ಟ್ ಕೊಡೋಕ್ ಶುರು ಮಾಡುತ್ತೆ. ಅಷ್ಟೇ ಅಲ್ಲ, NPK ಅಂದ್ರೆ ಬರೀ ಮೂರೇ ಪೋಷಕಾಂಶ. ಆದ್ರೆ ನಮ್ಮ ಬೂದಿಯಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್ ಹೀಗೆ ಹದಿನಾರಕ್ಕೂ ಹೆಚ್ಚು ಪೋಷಕಾಂಶಗಳಿವೆ. ಕೆಮಿಕಲ್ ಗೊಬ್ಬರ ಮಣ್ಣನ್ನ ಹಾಳ್ಮಾಡಿದ್ರೆ ಇದು ಮಣ್ಣಿನ ಆರೋಗ್ಯವನ್ನ ಇನ್ನೂ ಚೆನ್ನಾಗಿ ಮಾಡುತ್ತೆ. ಸರಿ, ಇಷ್ಟೆಲ್ಲ ಕೇಳಿದ್ಮೇಲೆ ಈ ಸಂಜೀವಿನಿಯನ್ನ ನಮ್ಮ ಮನೆಯಲ್ಲೇ ಹೇಗ್ ಮಾಡೋದು ಅಂತ ನೋಡೋಣ. ಚಿಂತೆ ಬೇಡ, ಇದು ದೋಸೆ ಹಿಟ್ಟು ಕಲಸದಷ್ಟೇ ಸುಲಭ. ಬೇಕಾಗಿರೋ ಸಾಮಗ್ರಿಗಳು ತುಂಬಾನೇ ಸಿಂಪಲ್. ಒಂದು ಪ್ಲಾಸ್ಟಿಕ್ ಬಕೆಟ್, ಒಂದು ಕಪ್ ಜರಡಿ ಹಿಡಿದ ಕಟ್ಟಿಗೆ ಬೂದಿ, ನೆನ್ಪಿಡಿ ಜರಡಿ ಹಿಡಿಯೋದು ಮುಖ್ಯ, ನಾಲ್ಕು ಕಪ್ ಕ್ಲೋರಿನ್ ಇಲ್ಲದ ನೀರು, ಅಂದ್ರೆ ಬೋರ್ವೆಲ್ ನೀರಾದ್ರೂ ಸರಿ, ಇಲ್ಲಾಂದ್ರೆ ನಲ್ಲಿ ನೀರನ್ನ ಒಂದು ದಿನ ಇಟ್ಟು ಬಳಸಿ, ಯಾಕಂದ್ರೆ ಕ್ಲೋರಿನ್ ನಮ್ಮ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಸಾಯಿಸ್ಬಿಡುತ್ತೆ. ಕೊನೆಗೆ ಒಂದು ಸಣ್ಣ ಉಂಡೆ ಬೆಲ್ಲ, ಅಷ್ಟೇ. ಮಾಡೋ ವಿಧಾನ ಇನ್ನೂ ಸುಲಭ. ಮೊದಲು ಬಕೆಟಲ್ಲಿರೋ ನೀರಿಗೆ ಬೆಲ್ಲ ಹಾಕಿ ಪೂರ್ತಿಯಾಗಿ ಕರಗಿಸಿ. ಆಮೇಲೆ ಜರಡಿ ಹಿಡಿದ ಬೂದಿಯನ್ನ ಹಾಕಿ ಒಂದು ಕೋಲಿನಿಂದ ಚೆನ್ನಾಗಿ ತಿರುಗಿಸಿ. ಆಮೇಲೆ ಬಕೆಟ್ನ ಬಾಯಿಗೆ ಒಂದು ತೆಳುವಾದ ಹತ್ತಿ ಬಟ್ಟೆ ಕಟ್ಟಿ ಗಾಳಿಯಾಡೋ ಹಾಗೆ ಬಿಡಿ. ಇದನ್ನ ಮೂರರಿಂದ ಐದು ದಿನ ನೆರಳಿರೋ ಜಾಗದಲ್ಲಿ ಇಡ್ಬೇಕು. ಪ್ರತಿದಿನ ಬೆಳಗ್ಗೆ ಒಂದೇ ಒಂದು ಸಲ ಗಡಿಯಾರ ತಿರುಗುವ ಹಾಗೆ ಪ್ರದಕ್ಷಿಣಾಕಾರವಾಗಿ ಕಲಸಿ. ಅಷ್ಟೇ ಕೆಲ್ಸ.
ಸರಿ, ಈಗ ಮೂರ್ನಾಲ್ಕು ದಿನ ಆಯ್ತು, ನಮ್ಮ ಟಾನಿಕ್ ರೆಡಿ ಆಗಿದ್ಯಾ ಇಲ್ವಾ, ಅದು ಸರಿಯಾಗಿ ಆಗಿದ್ಯಾ ಅಂತ ಕಂಡಿಡಿಯೋದು ಹೇಗೆ? ಎರಡೇ ಎರಡು ಸಿಂಪಲ್ ಗುರುತುಗಳು. ಮೊದಲನೇದು, ದ್ರಾವಣದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಬರ್ತಾ ಇರ್ಬೇಕು. ಇದರರ್ಥ ನಮ್ಮ ಸೂಕ್ಷ್ಮಾಣುಜೀವಿಗಳು ಆಕ್ಟಿವ್ ಆಗಿ ಕೆಲ್ಸ ಮಾಡ್ತಿವೆ ಅಂತ. ಎರಡನೇದು ಅದರ ವಾಸನೆ. ಅದು ಮಣ್ಣಿನ ವಾಸನೆ ಅಥವಾ ಸ್ವಲ್ಪ ಹುಳಿ ವಾಸನೆ ಬರ್ಬೇಕು. ಅಪ್ಪಿತಪ್ಪಿಯೂ ಕೆಟ್ಟದಾಗಿ ಕೊಳೆತ ವಾಸನೆ ಬರ್ಬಾರ್ದು. ಈ ಎರಡೂ ಗುರುತುಗಳು ಸರಿ ಇದ್ರೆ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಮ್ಯಾಜಿಕ್ ಟಾನಿಕ್ ರೆಡಿಯಾಗಿದೆ. ಆದ್ರೆ ಒಂದ್ ನಿಮಿಷ, ಇಲ್ಲೇ ಇದೇ ಜಾಗದಲ್ಲಿ ತುಂಬಾ ಜನ ತಪ್ಪು ಮಾಡೋದು. ಈ ಟಾನಿಕ್ ತಯಾರಿಸಿದಷ್ಟೇ ಮುಖ್ಯ ಇದನ್ನ ಸರಿಯಾಗಿ ಬಳಸೋದು. ಅದಕ್ಕೆ ಕೆಲವು ಗೋಲ್ಡನ್ ರೂಲ್ಸ್ ಇವೆ, ಇದನ್ನ ಮರೆಯಲೇಬಾರ್ದು. ಎಲ್ಲಕ್ಕಿಂತ ಮುಖ್ಯವಾದ ನಿಯಮ, ನಂಬರ್ ಒನ್ ರೂಲ್, ಇದರ ಅನುಪಾತ. ನೆನಪಿಡಿ, ಈ ದ್ರಾವಣವನ್ನ ನೇರವಾಗಿ ಯಾವತ್ತೂ ಗಿಡಕ್ಕೆ ಹಾಕಲೇಬಾರ್ದು. ಒಂದು ಲೋಟ ಟಾನಿಕ್ ತಗೊಂಡ್ರೆ ಅದಕ್ಕೆ ಕನಿಷ್ಠ ಇಪ್ಪತ್ತು ಲೋಟ ನೀರು ಬೆರೆಸ್ಲೇಬೇಕು. ಒನ್ is to twenty, ಒಂದಕ್ಕೆ ಇಪ್ಪತ್ತು. ಈ ಲೆಕ್ಕವನ್ನ ತಲೆಯಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಳಿ. ಇನ್ನು ಯಾವ ಬೂದಿ ಬಳಸಬೇಕು ಅನ್ನೋದು. ಶುದ್ಧವಾದ ಕಟ್ಟಿಗೆ ಸುಟ್ಟ ಬೂದಿ ಅಥವಾ ಯಜ್ಞಯಾಗಾದಿ ಮಾಡಿದ ಅಗ್ನಿಹೋತ್ರದ ಬೂದಿ ಇವು ಉತ್ತಮ. ಆದ್ರೆ ಕಲ್ಲಿದ್ದಲು ಬೂದಿ, ಪೇಂಟ್ ಬಳಿದ ಮರದ ಬೂದಿ, ಪ್ಲೈವುಡ್ ಬೂದಿ ಅಥವಾ ಪ್ಲಾಸ್ಟಿಕ್ ಸುಟ್ಟ ಬೂದಿಯನ್ನ ಅಪ್ಪಿತಪ್ಪಿಯೂ ಬಳಸಬೇಡಿ. ಅವುಗಳಲ್ಲಿ ವಿಷಕಾರಿ ಕೆಮಿಕಲ್ಗಳಿರ್ತವೆ, ಗಿಡ ಸತ್ತೇ ಹೋಗುತ್ತೆ. ಇನ್ನು ಕೆಲವು ಮಾಡಲೇಬಾರದ ಕೆಲಸಗಳು. ತುಂಬಾ ಚಿಕ್ಕ ಎಳೆ ಸಸಿಗಳಿಗೆ ಇದನ್ನ ಕೊಡೋಕ್ ಹೋಗ್ಬೇಡಿ. ಒಣಗಿದ ಬಿರುಕು ಬಿಟ್ಟ ಮಣ್ಣಿಗೆ ನೇರವಾಗಿ ಸುರಿಬೇಡಿ. ಮೊದಲು ನೀರ್ ಹಾಕಿ ಮಣ್ಣು ತೇವಾದ್ಮೇಲೇನೆ ಇದನ್ನ ಹಾಕಿ. ಮತ್ತು ಅತೀ ಮುಖ್ಯವಾದದ್ದು, ಇದನ್ನ ಗಾಳಿಯಾಡದ ಬಾಟಲಿನಲ್ಲಿ ಹಾಕಿ ಮುಚ್ಚಳವನ್ನ ಟೈಟಾಗಿ ಹಾಕ್ಬೇಡಿ. ಒಳಗಡೆ ಗ್ಯಾಸ್ ಉತ್ಪತ್ತಿಯಾಗಿ ಬಾಟ್ಲಿ ಬಾಂಬ್ ತರ ಸಿಡ್ದು ಹೋಗ್ಬೋದು, ಹುಷಾರ್. ಕೊನೆಯದಾಗಿ ಒಂದು ಮಾತು, ನನ್ನ ರೈತ ಸ್ನೇಹಿತ್ರೆ, ನಾವು ಏನೇ ಬೆಳೆದ್ರೂ ನಮ್ಮ ನಿಜವಾದ ಆಸ್ತಿ, ನಮ್ಮ ನಿಜವಾದ ಭಾಗ್ಯ ಅಂದ್ರೆ ಅದು ನಮ್ಮ ಮಣ್ಣಿನ ಆರೋಗ್ಯ. ನೋಡಿ, ಕೃಷಿ ಅಂದ್ರೆ ಬರೀ ದುಡ್ಡು ಮಾಡೋದಲ್ಲ, ಅದು ನಮ್ಮ ಭೂಮಿ ತಾಯಿಯನ್ನ ಉಳಿಸ್ಕೊಳ್ಳೋ ಒಂದು ದೊಡ್ಡ ಯಜ್ಞ. ನಮ್ಮ ಕಾಲ ಕೆಳಗೆ ಸಿಕ್ಕೋ ಈ ಬೂದಿಯನ್ನ ಸರಿಯಾಗಿ ಬಳಸ್ಕೊಂಡ್ರೆ ಸಾವಿರಾರು ರೂಪಾಯಿ ಗೊಬ್ಬರದ ಖರ್ಚು ಉಳಿಯುತ್ತೆ. ಅಷ್ಟೇ ಅಲ್ಲ, ನಮ್ಮ ಭೂಮಿ ತಾಯಿಯ ಆರೋಗ್ಯವೂ ನಾವು ಕಾಪಾಡಬಹುದು. ನಾನೊಂದು ಮನವಿ ಮಾಡ್ತೀನಿ, ಇವತ್ತೇ ನಿಮ್ಮ ತೋಟದ ಒಂದೇ ಒಂದು ಗಿಡದ ಮೇಲೆ ಇದನ್ನ ಟ್ರೈ ಮಾಡಿ ನೋಡಿ. ರಿಸಲ್ಟ್ ನೋಡ್ದಾಗ ನಿಮಗೇ ಆಶ್ಚರ್ಯ ಆಗುತ್ತೆ, ಖಂಡಿತ. ಈ ಜ್ಞಾನವನ್ನ ನಿಮ್ಮಲ್ಲೇ ಇಟ್ಕೋಬೇಡಿ. ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿರೋ ಒಬ್ಬ ರೈತನಿಗಾದ್ರೂ ಇದನ್ನ ಕಳಿಸಿ. ಜ್ಞಾನ ಹಂಚಿದ್ರೇನೆ ಕೃಷಿ ಬೆಳೆಯೋದು. ಮುಂದಿನ ಭಾಗದಲ್ಲಿ ಮಣ್ಣಿನ ಕಪ್ಪು ಬಂಗಾರ ಅಂತ ಕರೆಯೋ ಬಯೋಚಾರ್ ಬಗ್ಗೆ ಮಾತಾಡೋಣ. ಅಲ್ಲಿಯವರೆಗೂ ನಮ್ಮ ಜೊತೆ ಇರಿ. ಎಲ್ಲರಿಗೂ ನಮಸ್ಕಾರ.